2023-24ನೇ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ ಪಿಯ ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದ ಹತ್ತಿರ ಅಂದಾಜು ಮೊತ್ತ 15 ಲಕ್ಷ ರೂಪಾಯಿದ ಸಮುದಾಯ ಭವನ ನಿರ್ಮಾಣ ಪೂಜಾ ಕಾರ್ಯಕ್ರಮವನ್ನು ಸಿಂದಗಿ ಶಾಸಕ ಅಶೋಕ್ ಮನಗೂಳಿ ಅವರು ಗುದ್ದಲಿ ಪೂಜೆಯನ್ನು ನೆರವೇರಿಸಿದರು. ಗ್ರಾಮಸ್ಥರ ಬೇಡಿಕೆಗಳನ್ನು ಒಂದೊಂದಾಗಿ ಪೂರೈಸುತ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಊರಿನ ಗಣ್ಯರು, ಹಿರಿಯರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ, ಶಂಕರಗೌಡ ಹಚಡದ.
ಮಲ್ಲಿಕಾರ್ಜುನ ಮಹಾರಾಜ್.
ಈ ಕಡೆ
ಬರ್ರಿ ಮಾಡ್ರಿ. ಸೌಂಡ್ ಪಾರ್ಟಿ ಯಾವ ಅವ್ರ ಕಡೆ ಅವ್ರ ನೀವು ಸಮಯಕ್ಕಿರ್ತೀರಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಇಲ್ಲಿ.
ಸೌಂಡ್ ಯಾರು ಅವ್ರಿಂದ ನಾವು. ಇದೀಗ ತಾನೇ ನಮ್ಮ ಮಾರ್ಸ್ನಳ್ಳಿ ಸರು ನಮ್ಮ ತಂದೆಯವರಾದ ದಿವಂಗತ MC Managuli ಅವರಿಗೆ ನೆನೆಸ್ಕೊಂಡ್ರು. ಯಾಕಂತಂದ್ರೆ 2018ರ ಚುನಾವಣೆಯಲ್ಲಿ ರಾಂಪುರ ಗ್ರಾಮಸ್ಥರ ಆಶೀರ್ವಾದದೊಂದಿಗೆ ಅವರು ಶಾಸಕರು ಸಚಿವರಾಗಿದ್ದಾಗ ಈ ಒಂದು ಸಿದ್ದರಾಮೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ವಿಶೇಷವಾದ ಅನುದಾನ ಇಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ರು. ಕಾರಣಾಂತರಗಳಿಂದ ಅವರ ಅಧಿಕಾರ ಅವಧಿ ಪೂರ್ಣಗೊಳ್ಳದೇ ಇರುವುದರಿಂದ ಆ ಕಾಮಗಾರಿ ಆಗಲಿಲ್ಲ. ಆದ್ರೆ 2023 ಚುನಾವಣೆಯಲ್ಲಿ ಇದೀಗ ತಾನೇ ಅವರು ಹೇಳಿದ ಹಾಗೆ ಇವತ್ತು ಅತ್ಯಂತ ಅಚ್ಚುಮೆಚ್ಚಿನ ಗ್ರಾಮವಾದ ರಾಂಪುರ ಗ್ರಾಮ ಅಂದ್ರೆ ಮನಗೂಳಿಯವರ ಮನೆತನಕ್ಕೂ ರಾಂಪುರ ಗ್ರಾಮಕ್ಕೂ ಕಳೆದ ಒಂದು 40-50 ವರ್ಷಗಳ ಒಂದು ಸೌಹಾರ್ದತೆಯ ಸಂಬಂಧ. ಈ ಸಂಬಂಧದ ಅನುಗುಣವಾಗಿ 2023 ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆ ಆದಮೇಲೆ ನಮ್ಮ ತಂದೆಯವರು ಕೊಟ್ಟ ಮಾತಿನಂತೆ ಈ ಒಂದು ದೇವಸ್ಥಾನಕ್ಕೆ ಈ ಒಂದು ವಿಶೇಷವಾದ ಅನುದಾನ ನೀಡಬೇಕು, ಜನರಿಗೆ ನಮ್ಮ ತಂದೆಯವರು ಕೊಟ್ಟಂಥ ಮಾತು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು 15 ಲಕ್ಷ ರೂಪಾಯಿ ಇವತ್ತು ನಾನು ಮಂಜೂರು ಮಾಡಿಸಿದ್ದೀನಿ. ಪರಮ ಪೂಜ್ಯರ ಆಶೀರ್ವಾದ, ಈ ಗ್ರಾಮದ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನ, ಯುವಕರ ದುಡಿಮೆಯ ಪ್ರಯತ್ನದ ಮೇರೆಗೆ ನಮ್ಮ ಸರ್ಕಾರ ಇವತ್ತು 20 ತಿಂಗಳ ಒಂದು ಅಧಿಕಾರ ಅವಧಿಯಲ್ಲಿ ಪ್ರತಿ ವರ್ಷ 58,600 ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗಳಿಗಾಗಿ ಮೀಸಲಿಡೋದ್ರ ಜೊತೆಗೆ ಇವತ್ತು ಇಡೀ ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ, ಅದರಲ್ಲಿ ಸಿಂದಗಿಯ ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಸಿಂದಗಿ ಮತಕ್ಷೇತ್ರಕ್ಕೆ ಅನುದಾನವನ್ನು ಕೊಡುವ ಮೂಲಕ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ 106 ಹಳ್ಳಿ 16 ತಾಂಡಗಳನ್ನು ಅಭಿವೃದ್ಧಿ ಮಾಡಬೇಕು, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸರ್ಕಾರದ ಅನುದಾನವನ್ನು ಪ್ರತಿಯೊಬ್ಬ ವ್ಯಕ್ತಿಗೆ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀನಿ.